ಎಲ್ರಿಗೂ ನಮಸ್ಕಾರ. ನಾನು Arun Kirimanjeshwara. ನನ್ನ ಊರು ನನ್ನ ಹೆಮ್ಮೆ ಎನ್ನುವಂಥ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ಇಷ್ಟಪಡ್ತೇನೆ. ನನ್ನೂರು ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ Kirimanjeshwara ಎನ್ನುವಂತಹ ಪುಟ್ಟ ಗ್ರಾಮ. ನನ್ನೂರಿನ ಪಶ್ಚಿಮಕ್ಕೆ ವಿಶಾಲವಾದಂತಹ ಸಿಂಧೂ ಸಾಗರ ಅಂದರೆ ಅರಬ್ಬಿ ಸಮುದ್ರ ಇದೆ ಮತ್ತು ನನ್ನೂರಿನ ಪೂರ್ವಕ್ಕೆ ರಮಣೀಯವಾದಂತಹ ಕೊಡಚಾದ್ರಿ ಪರ್ವತ ಶ್ರೇಣಿ ಇದೆ. ನನ್ನೂರಿಗೆ Kirimanjeshwara ಅನ್ನುವಂತಹ ಹೆಸರು ಹೇಗೆ ಬಂತು ಅಂತ ಕೇಳಿದ್ರೆ, ವಿಂಧ್ಯ ಪರ್ವತದ ಅಹಂಕಾರದ ಪ್ರತಿಫಲವಾಗಿ ಸಪ್ತಋಷಿಗಳಲ್ಲಿ ಒಬ್ಬರಾದಂತಹ ಅಗಸ್ತ್ಯ ಮುನಿಗಳು ದಕ್ಷಿಣಕ್ಕೆ ಬರಬೇಕಾದಂತಹ ಅನಿವಾರ್ಯತೆ ನಿರ್ಮಾಣವಾಗತ್ತೆ. ಹೀಗೆ ದಕ್ಷಿಣಕ್ಕೆ ಬಂದಂತಹ ಅಗಸ್ತ್ಯ ಮುನಿಗಳು ವಿಂಧ್ಯ ಪರ್ವತದ ಸಮಸ್ಯೆಗೆ ಪರಿಹಾರವನ್ನು ಕೊಟ್ಟು ಮತ್ತೆಂದೂ ಕೂಡ ಉತ್ತರಕ್ಕೆ ಹೋಗೋದಿಲ್ಲ. ಇದು ತುಂಬಾ ವಿಶೇಷವಾದಂಥದ್ದು. ಮತ್ತು ದಕ್ಷಿಣಕ್ಕೆ ಬಂದು ಶಿವನನ್ನ ಕುರಿತು ತಪಸ್ಸನ್ನ ಮಾಡ್ತಾರೆ. ಆ ತಪಸ್ಸನ್ನ ಮಾಡಿದಂತಹ ಸ್ಥಳವೇ ಕಿರಿಮಂಜೇಶ್ವರವಾಗತ್ತೆ. ಹಾಗೆಯೇ ಅಲ್ಲಿ ಒಂದು ಶಿವಲಿಂಗದ ಸ್ಥಾಪನೆ ಕೂಡ ಆಗತ್ತೆ. ಅದು ಈಗ ಅಗಸ್ತ್ಯೇಶ್ವರ ದೇವಸ್ಥಾನವಾಗಿ ಪ್ರಸಿದ್ಧಿಯನ್ನ ಪಡೆದಿದೆ. ಈ ಊರಿಗೆ ಮೊದಲು ಕಿರಿಮುನೀಶ್ವರ ಅನ್ನುವಂಥ ಹೆಸರಿತ್ತು. ಅದು ಕೂಡ ಯಾಕಂತ ಕೇಳಿದ್ರೆ ಸಪ್ತಋಷಿಗಳಲ್ಲಿ ಅತ್ಯಂತ ಕುಬ್ಜರಾದಂತಹ ಮುನಿ ಅಗಸ್ತ್ಯ ಮುನಿಗಳು. ಅವರನ್ನ ನಾವು ಕಿರಿಮುನಿ ಅಂತೇಳಿ ಸಂಬೋಧಿಸಬಹುದು. ಆ ಕಾರಣಕ್ಕಾಗಿ ಕಿರಿಮುನೇಶ್ವರ ಎನ್ನುವಂತಹ ಹೆಸರು ಮೊದಲು ಈ ಗ್ರಾಮಕ್ಕೆ ಇತ್ತು. ಅದು ಕಾಲಕ್ರಮೇಣ ಕಿರಿಮಂಜೇಶ್ವರವಾಗಿ ಬದಲಾಯಿತು. ಇನ್ನು ನನ್ನೂರಿನಲ್ಲಿರುವಂತಹ ಪ್ರಮುಖ ಉದ್ಯೋಗದ ಬಗ್ಗೆ ಹೇಳೋದಾದ್ರೆ ಕೃಷಿ, ಮೀನುಗಾರಿಕೆ ಮತ್ತು ಹೋಟೆಲ್ ಉದ್ಯಮ ಪ್ರಮುಖವಾದಂತಹ ಉದ್ಯೋಗಗಳು. ಆ ಇದರೊಟ್ಟಿಗೆ ಹಲವಾರು ಕ್ಷೇತ್ರಗಳಲ್ಲಿ ಜನರು ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಕೃಷಿಯ ಬಗ್ಗೆ ತಿಳಿಸ್ಬೇಕಂತ ಹೇಳಿದ್ರೆ ಇಲ್ಲಿ ಮೊದಲ ಬೆಳೆಯಾಗಿ ಭತ್ತವನ್ನ ಹೆಚ್ಚು ಬೆಳೀತಾರೆ. ಎರಡನೇ ಬೆಳೆಯಾಗಿ ನೆಲಗಡಲೆ, ಆ ದವಸ ಧಾನ್ಯಗಳು ಮತ್ತು ಕಲ್ಲಂಗಡಿಯನ್ನ ಬೆಳೀತಾರೆ. ಅದರೊಟ್ಟಿಗೆ ಕೂಡ ಕಂಗು ಮತ್ತು ತೆಂಗುಗಳನ್ನು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಬೆಳೀತಾರೆ. ಈ ಊರಿನಲ್ಲಿ ಇರುವಂತಹ ಸೌಲಭ್ಯಗಳ ಬಗ್ಗೆ ತಿಳಿಸ್ಬೇಕಂತ ಹೇಳಿ ಆದ್ರೆ ಆ ಈ ಊರಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳು ಇವೆ, ಖಾಸಗಿ ಆಸ್ಪತ್ರೆಗಳು ಇವೆ. ಹಾಗೆ ಶಿಕ್ಷಣದ ಕುರಿತು ಮಾತನಾಡಬೇಕಾದ್ರೆ ಸರ್ಕಾರಿ ಪ್ರೌಢಶಾಲೆ, ಪ್ರಾಥಮಿಕ ಶಾಲೆ ಮತ್ತು ಖಾಸಗಿ ಶಾಲೆಗಳು ತಮ್ಮ ಕೊಡುಗೆಯನ್ನು ಶಿಕ್ಷಣ ಕ್ಷೇತ್ರಕ್ಕೆ ಕೊಡ್ತಾ ಬಂದಿವೆ. ಮತ್ತು ಹತ್ತಿರದಲ್ಲೇ ಆ ರೈಲ್ವೆ ನಿಲ್ದಾಣವೂ ಕೂಡ ಇರೋದ್ರಿಂದ ಇಲ್ಲಿನ ಸಂಪರ್ಕಕ್ಕೆ ಮತ್ತು ಅಥವಾ ಸಾರಿಗೆ ವ್ಯವಸ್ಥೆಗೆ ಯಾವುದೇ ತೊಂದರೆ ಇಲ್ಲ. ಈ ಊರಿನ ಸಾಂಸ್ಕೃತಿಕ ವೈಭವದ ಬಗ್ಗೆ ಹೇಳಬೇಕು ಅಂತ ಹೇಳಿ ಆದ್ರೆ ಯಕ್ಷಗಾನ, ಕಂಬಳ, ದೈವಾರಾಧನೆ, ನಾಗಾರಾಧನೆ ಮುಂತಾದಂತಹ ಚಟುವಟಿಕೆಗಳು ನನ್ನೂರಿನ ಸಾಂಸ್ಕೃತಿಕ ವೈಭವವನ್ನ ಯಶಸ್ವಿಗೊಳಿಸಿದೆ ಅಥವಾ ಉತ್ತಮಗೊಳಿಸಿದೆ ಅಂತ ಹೇಳಿ ಹೇಳ್ಬೋದು. ಹಾಗೆ ನಮ್ಮೂರಿನಲ್ಲಿ ಹಲವು ಜನಾಂಗಗಳು ಇರೋದ್ರಿಂದ ಆ ಎಲ್ಲ ಜನಾಂಗಗಳು ತಮ್ಮದೇ ಆದಂತಹ ಕೊಡುಗೆಗಳನ್ನ ಕೊಡ್ತಾ ಬಂದಿವೆ. ಪ್ರಮುಖವಾಗಿ ಬ್ರಾಹ್ಮಣ ಸಮುದಾಯ, ನಾಯರಿ ಸಮುದಾಯ, ಶೆಟ್ಟಿ, ಕಾರ್ವಿ, ಮೊಗವೀರ ಮುಂತಾದಂತಹ ಸಮುದಾಯಗಳು ಈ ಊರಿನ ಅಭಿವೃದ್ಧಿಗೆ ತಮ್ಮದೇ ಆದಂತಹ ನೆಲೆಯಲ್ಲಿ ಅನೇಕ ಕೊಡುಗೆಗಳನ್ನ ಕೊಡ್ತಾ ಬಂದಿದ್ದಾರೆ. ಇನ್ನು ನನ್ನೂರಿನ ಸಮೀಪದಲ್ಲಿರುವಂತಹ ಪ್ರಸಿದ್ಧ ಸ್ಥಳಗಳ ಬಗ್ಗೆ ಹೇಳೋದಾದ್ರೆ ಅನೇಕ ಕಡಲ ತಡಿಗಳು ಇಡೀ ರಾಜ್ಯದ ಜನರನ್ನ ಕೈಬೀಸಿ ಕರೀತವೆ. ಪ್ರಮುಖವಾಗಿ ಮರವಂತೆ, ಕೋಡಿ, ಸೋಮೇಶ್ವರ, ಓಂ, ಮಲ್ಪೆ ಇನ್ ಮುಂತಾದಂತಹ ಕಡಲ ತಡಿಗಳು ಜನರನ್ನ ಸಹಜವಾಗಿ ಕೈಬೀಸಿ ಕರೀತವೆ. ಅಷ್ಟೇ ಅಲ್ಲದೆ ನನ್ನೂರಿನ ಸಮೀಪದಲ್ಲಿರುವಂತಹ ಪವಿತ್ರ ಕ್ಷೇತ್ರಗಳು ಕೂಡ ನನ್ನೂರಿನ ಗರಿಮೆಯನ್ನ ಹೆಚ್ಚಿಸುತ್ತೆ ಅನ್ನೋದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಆ ಕೊಲ್ಲೂರು, ಮುರುಡೇಶ್ವರ, ಬ್ರಹ್ಮಲಿಂಗೇಶ್ವರ, ಉಡುಪಿ ಮಠ, ಕುಂಬಾಶಿಯ ಆನೆಗುಡ್ಡೆ, ಗೋಕರ್ಣ ಮುಂತಾದಂತಹ ಸ್ಥಳಗಳು ಆ ನನ್ನೂರಿನ ಸಮೀಪದಲ್ಲಿರೋದು ನಮ್ಮ ಹೆಮ್ಮೆ ಅಂತೇಳಿ ಹೇಳ್ಬೋದು. ಇನ್ನು ಕೊನೆಯದಾಗಿ ಈ ಎಲ್ಲಾ ಕಾರಣಗಳಿಂದಾಗಿ ನನ್ನೂರು ಪ್ರಸಿದ್ಧಿಯನ್ನ ಪಡೆದಿದೆ. ಒಂದು ಉದಾಹರಣೆಯನ್ನ ಕೊಟ್ಟು ನನ್ನ ಮಾತನ್ನ ಮುಗಿಸ್ತೇನೆ. ಅಯೋಧ್ಯೆ ಅನೇಕ ಕಾರಣಗಳಿಗೆ ಹೆಸರುವಾಸಿಯಾಗಿದ್ರು ಕೂಡ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎನ್ನುವಂಥ ಮಾತನ್ನ ಆಡಿದ ರಾಮನ ಕಾರಣಕ್ಕಾಗಿ, ರಾಮನ ಜನ್ಮಭೂಮಿ ಎನ್ನುವ ಕಾರಣಕ್ಕಾಗಿ ಪ್ರಸಿದ್ಧಿಯನ್ನ ಪಡತ್ತೆ ಪಡೆಯತ್ತೆ. ಆ ಹಾಗೆಯೇ ಈ ಊರಿನಲ್ಲಿರುವಂತಹ ಅನೇಕ ಜನರ ಕಾರಣಕ್ಕಾಗಿ, ಅನೇಕ ಯುವಜನತೆಯ ಕಾರಣಕ್ಕಾಗಿ ನನ್ನೂರು ಪ್ರಸಿದ್ಧಿಯನ್ನ ಮುಂದೆ ಪಡಿಬೇಕು ಅನ್ನೋದು ನನ್ನ ಆಶಯ. ಹೀಗೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದ.